ನಾಗರಹಾವು ಕಡಿದರೆ ಎಷ್ಟು ನಿಮಿಷದಲ್ಲಿ ಮನುಷ್ಯ ಸಾಯುತ್ತಾನೆ? ನಾಗರಹಾವಿನ ಮರಿಗಳು ಎಷ್ಟು ಅಪಾಯಕಾರಿ ಗೊತ್ತಾ? ನಾಗರಹಾವು ಈ ಹಾವಿನ ಶಾಸ್ತ್ರೀಯ ಹೆಸರು ನಾಜಾ ನಾಜಾ. ಇವುಗಳು ಉದ್ರೇಕಗೊಂಡಾಗ ಕತ್ತಿನ ಭಾಗದ ಪಕ್ಕೆಲುಬನ್ನು ಮೇಲಕ್ಕೆ ಎತ್ತುವ ಮೂಲಕ ಕತ್ತಿನ ಸುತ್ತ ಸಡಿಲವಾಗಿ ಅಂಟಿಕೊಂಡಿರುವ ಚರ್ಮವನ್ನು ಅಗಲವಾದ ಹೆಡೆಯಾಗಿ ಹರಡುವ ಲಕ್ಷಣವನ್ನು ಹೊಂದಿವೆ. ಇದೇ ಲಕ್ಷಣ ನಾಗರಹಾವಿನ ಹತ್ತಿರ ಸಂಬಂಧಿಗಳಾದ ಕಾಳಿಂಗ ಸರ್ಪ, ಆಫ್ರಿಕಾದ ಕಪ್ಪು ನಾಗರಹಾವು ಮುಂತಾದವುಗಳಲ್ಲೂ ಕೂಡ ಇದೆ. ಈ ನಾಗರಹಾವುಗಳಲ್ಲಿ ಸುಮಾರು ಹತ್ತು ಪ್ರಜಾತಿಯ ಹಾವುಗಳಿದ್ದು ಅವೆಲ್ಲವೂ ಉಷ್ಣವಲಯದ ನಿವಾಸಿಗಳು. ಭಾರತ, ದಕ್ಷಿಣ ಚೀನಾ ಮತ್ತು ಮಲಯ ಪರ್ಯಾಯ ದ್ವೀಪಗಳಲ್ಲಿ ಇವುಗಳು ಬಲು ಸಾಮಾನ್ಯವಾಗಿ ಕಂಡುಬರುತ್ತವೆ. ನಾಗರಹಾವು ಭಾರತದಾದ್ಯಂತ ಕಾಣಸಿಗುತ್ತದೆ. ಕಾಡುಗಳಲ್ಲಿ, ಬಯಲು ಸೀಮೆಗಳಲ್ಲಿ, ಹೀಗೆ ಎಲ್ಲಾ ತರದ ಪರಿಸರಗಳಲ್ಲಿ ಇದು ವಾಸಿಸುತ್ತದೆ. ಶುಷ್ಕ ಪ್ರದೇಶದಲ್ಲಿ ನೀರಿಗೆ ಆದಷ್ಟು ಹತ್ತಿರದಲ್ಲಿರುತ್ತದೆ. ಬೇಸಿಗೆಯಲ್ಲೂ ಹಾಗೆ. ಜೊತೆಗೆ ಇದು ಚೆನ್ನಾಗಿ ಈಜಬಲ್ಲದೂ ಕೂಡ. ಇಲಿ, ಕಪ್ಪೆ, ಹಕ್ಕಿಗಳ ಮೊಟ್ಟೆಗಳು ಇದರ ಪ್ರಧಾನ ಆಹಾರ. ನಾಗರಹಾವು ತುಂಬಾ ಗಾತ್ರದ ಹಾವೇನಲ್ಲ. ಇದರ ಸರಾಸರಿ ಉದ್ದ ಒಂದು ಪಾಯಿಂಟ್ ಮೂರರಿಂದ ಎರಡು ಮೀಟರ್. ಆದರೆ ಕೆಲವೊಂದು ಎರಡು ಪಾಯಿಂಟ್ ಐದರಿಂದ ಮೂರು ಮೀಟರ್ ಉದ್ದಕ್ಕೆ ಬೆಳೆದುಕೊಳ್ಳುತ್ತವೆ. ಸಾಮಾನ್ಯವಾಗಿ ಇದರ ದೇಹದ ಬಣ್ಣ ಕಗ್ಗಂದು, ಕೆಲವೊಮ್ಮೆ ಕಪ್ಪು ಬಣ್ಣ ಮಿಶ್ರಗೊಂಡಿದ್ದು ಅಂತ ನಾಗರಹಾವನ್ನು ಕರಿನಾಗರವೆಂದು ಕರೆಯುತ್ತಾರೆ. ಹಾಗೆ ಹೊಂಬಣ್ಣದ ನಾಗರಗಳು ಕೂಡ ಇವೆ. ನಾಗರಹಾವಿನ ಹೆಡೆಯ ಹಿಂಭಾಗದಲ್ಲಿ ಹೆಚ್ಚು ಕಡಿಮೆ ಕನ್ನಡಕದಂತೆ ಕಾಣುವ ಗುರುತು ಇದೆ. ಅಸ್ಸಾಂ ಪ್ರದೇಶದಲ್ಲಿ ಕಂಡುಬರುವ ನಾಗರಹಾವಿನ ಹೆಡೆಯಲ್ಲಿ ಈ ಗುರುತು ಕನ್ನಡಕದಂತೆ ಇರದೆ ಉಂಗುರದಂತೆ ಇರುತ್ತದೆ. ರಾಜಸ್ಥಾನ ಮತ್ತು ಪಂಜಾಬ್ ಕಡೆಗಳಲ್ಲಿನ ನಾಗರಹಾವುಗಳ ಹೆಡೆಯ ಕನ್ನಡಕದ ಗುರುತಿನ ಕೆಳಭಾಗ ಅಪೂರ್ಣವಾಗಿ ರೂಪುಗೊಂಡಿದೆ. ಜೊತೆಗೆ ಹೆಡೆಯಲ್ಲಿ ಯಾವುದೇ ಗುರುತು ಇಲ್ಲದಿರುವ ನಾಗರಹಾವುಗಳು ಕೂಡ ಕಾಣಸಿಗುತ್ತವೆ. ರಾಜಸ್ಥಾನದ ಕೆಲವೆಡೆಗಳಲ್ಲಿ ಬಿಳಿ ನಾಗರಗಳು ಕಂಡುಬಂದಿವೆ. ಇವನ್ನು ಅಲ್ಲಿಯ ಸ್ಥಳೀಯರು ವಾಸುಕಿ ನಾಗ ಎಂದು ಕರೆಯುತ್ತಾರೆ. ನಾಗರಹಾವಿನ ಬಾಯ ಎರಡು ದವಡೆಯಲ್ಲೂ ಚಿಕ್ಕ ಹಲ್ಲುಗಳಿವೆ. ಮೇಲುದವಡೆಯ ಮುಂತುದಿಯಲ್ಲಿನ ಎರಡು ಹಲ್ಲುಗಳು ಸುಮಾರು ಸೊನ್ನೆ ಪಾಯಿಂಟ್ ಐದು ಸೆಂಟಿಮೀಟರ್ ಉದ್ದವಿದ್ದು ವಿಷದ ಹಲ್ಲುಗಳಾಗಿ ಮಾರ್ಪಟ್ಟಿವೆ. ಒಂದೊಂದು ವಿಷದ ಹಲ್ಲು ಚೂಪಾದ ಕೊಳವೆಯಂತಿವೆ. ಇದರ ಮುಂಭಾಗದಲ್ಲಿ ಒಂದು ಚಿಕ್ಕ ಕಾಲುವೆ ಇದ್ದು ಈ ಕಾಲುವೆಗೂ ಬಾಯ ಹಿಂಭಾಗದಲ್ಲಿ ಸ್ಥಿರವಾಗಿರುವ ವಿಷದ ಗ್ರಂಥಿಗಳಿಗೂ ಸಂಪರ್ಕವಿದೆ. ಹಾಗೂ ಈ ಗ್ರಂಥಿಗಳಲ್ಲಿ ಉತ್ಪತ್ತಿಯಾಗುವ ವಿಷ ವಿಷದ ಹಲ್ಲಿಗೆ ಸಾಗಿ ಬರುತ್ತದೆ. ವಿಷದ ಹಲ್ಲುಗಳ ಬುಡದಲ್ಲಿ ಮೊಳಕೆ ರೂಪದ ಹೊಸ ವಿಷದ ಹಲ್ಲುಗಳಿವೆ. ಆಕಸ್ಮಿಕವಾಗಿ ವಿಷದ ಹಲ್ಲುಗಳು ಬಿದ್ದು ಹೋದರೆ ಆ ಮೊಳಕೆ ಹಲ್ಲುಗಳು ದೊಡ್ಡದಾಗುತ್ತವೆ. ನಾಗರಹಾವಿನ ವಿಷ ತೆಳು ಹಳದಿ ಬಣ್ಣದ ಪಾರದರ್ಶಕ ಸ್ನಿಗ್ಧತೆಯ ದ್ರವ. ಒಂದು ಸಲಕ್ಕೆ ಒಂದು ಹಾವಿನಿಂದ ಸುಮಾರು ಸೊನ್ನೆ ಪಾಯಿಂಟ್ ಎರಡು ಗ್ರಾಂ ವಿಷ ದೊರೆಯುತ್ತದೆ. ಬೇಸಿಗೆಯಲ್ಲಿ ವಿಷದ ಉತ್ಪಾದನೆ ಹೆಚ್ಚಾಗಿರುತ್ತದೆ. ವಯಸ್ಕ ನಾಗರಹಾವು ಮಾತ್ರವಲ್ಲದೆ ಮರಿನಾಗರದಲ್ಲೂ ಕೂಡ ಅದು ಮೊಟ್ಟೆಯೊಡೆದು ಹೊರಬಂದ ದಿನದಿಂದಾನೇ ವಿಷ ಇರುತ್ತದೆ. ಆದರೆ ಇದರ ಪ್ರಮಾಣ ಸ್ವಲ್ಪ ಕಡಿಮೆ ಇರುತ್ತದಷ್ಟೇ. ಇನ್ನು ಸಿಟ್ಟಾದಾಗ ಮತ್ತು ಗಾಬರಿಗೊಂಡಾಗ ನಾಗರಹಾವು ತನ್ನ ದೇಹವನ್ನು ಮೇಲಕ್ಕೆತ್ತಿ ಹೆಡೆಯನ್ನು ಅಗಲಿಸಿ ಬುಸುಗುಡುತ್ತಾ ತನ್ನ ಎದುರಾಳಿಯನ್ನು ಹೊಡೆಯುತ್ತದೆ. ಸ್ನೇಹಿತರೆ, ನಾಗರಹಾವಿನ ಕಡಿತದಿಂದ ಉಂಟಾಗುವ ಲಕ್ಷಣಗಳಲ್ಲಿ ಮುಖ್ಯವಾಗಿ ಕಡಿತಕ್ಕೊಳಗಾದ ಜಾಗ ಕೆಂಪೇರುವುದಲ್ಲದೆ ಉರಿ ಉಂಟಾಗುತ್ತದೆ. ಕಡಿಸಿಕೊಂಡ ವ್ಯಕ್ತಿಗೆ ನಿದ್ರೆ ಅಥವಾ ಮಂಪರು ಉಂಟಾಗುತ್ತದೆ. ಮೂವತ್ತರಿಂದ ಮೂವತ್ತೈದು ನಿಮಿಷಗಳ ನಂತರ ಬಾಯಲ್ಲಿ ಜೊಲ್ಲು ಯಥೇಚ್ಛವಾಗಿ ಉತ್ಪತ್ತಿಯಾಗುತ್ತದೆ. ವಾಂತಿ ಕೂಡ ಆಗುವ ಸಂಭವ ಇರುತ್ತದೆ. ಜೊತೆಗೆ ನಾಲಿಗೆ ಮತ್ತು ಧ್ವನಿನಾಳಗಳು ಉಬ್ಬಿಕೊಳ್ಳುತ್ತವೆ. ಇದರಿಂದ ಮಾತನಾಡುವುದು ಹಾಗೂ ಉಗುಳು ನುಂಗುವುದು ಕೂಡ ಕಷ್ಟಕರವಾಗುತ್ತದೆ. ನಿಧಾನವಾಗಿ ಉಸಿರಾಟ ಇಳಿಮುಖವಾಗುತ್ತದೆ. ಹೃದಯ ಬಡಿತ ಹೆಚ್ಚಾಗುತ್ತದೆ. ಈ ರೀತಿ ಕೊನೆಗೆ ಉಸಿರಾಟ ಹಾಗೂ ಹೃದಯ ಬಡಿತ ಸಂಪೂರ್ಣವಾಗಿ ನಿಂತು ಹೋಗುತ್ತದೆ. ಒಬ್ಬ ವ್ಯಕ್ತಿ ಹಾವಿನ ಕಡಿತಕ್ಕೆ ಒಳಗಾದ ತಕ್ಷಣ ಪ್ರತಿವಿಷವನ್ನು ಕೊಡುವುದರಿಂದ ಸಾವನ್ನು ತಪ್ಪಿಸಬಹುದು. ಎಲ್ಲಾ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಹಾವಿನ ಪ್ರತಿವಿಷದ ದಾಸ್ತಾನು ಇರುತ್ತದೆ. ಇನ್ನು ಈ ನಾಗರ ಹಾವಿನ ಸಂತಾನಾಭಿವೃದ್ಧಿಯ ಸಮಯ ಮೇ ಹಾಗೂ ಜೂನ್ ತಿಂಗಳುಗಳು.
ಗಂಡು ಹೆಣ್ಣುಗಳು ಕೂಡಿದ ನಂತರ ಹೆಣ್ಣು ಸುಮಾರು ಹನ್ನೆರಡರಿಂದ ಮೂವತ್ತು ಮೊಟ್ಟೆ ನೀಡುತ್ತದೆ. ಸಾಮಾನ್ಯವಾಗಿ ಹೆಣ್ಣು ಮೊಟ್ಟೆಗಳ ಸನಿಹದಲ್ಲೇ ಇದ್ದು ಅವುಗಳನ್ನು ಕಾಪಾಡುತ್ತದೆ. ಸುಮಾರು ಅರವತ್ತು ದಿನಗಳ ನಂತರ ಮೊಟ್ಟೆಗಳು ಒಡೆದು ಮರಿಹಾವುಗಳು ಆಚೆ ಬರುತ್ತವೆ. ಮರಿನಾಗರಗಳಲ್ಲಿ ಚೆನ್ನಾಗಿ ರೂಪುಗೊಂಡ ಹೆಡೆ ಇರುತ್ತದೆ. ಇವು ತಮ್ಮ ತಾಯಿಗಿಂತ ಹೆಚ್ಚು ಆಕ್ರಮಣಕಾರಿಯಾಗಿರುತ್ತವೆ. ಹುಟ್ಟಿದಾಗ ಕೇವಲ ಇಪ್ಪತ್ತರಿಂದ ಇಪ್ಪತ್ತೈದು ಸೆಂಟಿಮೀಟರ್ ಉದ್ದವಿರುವ ಇವುಗಳು ಒಂದೇ ವರ್ಷದಲ್ಲಿ ಎಪ್ಪತ್ತೈದು ಸೆಂಟಿಮೀಟರ್ ಉದ್ದ ಬೆಳೆದುಕೊಳ್ಳುತ್ತವೆ ಹಾಗೂ ನಾಲ್ಕು ವರ್ಷಗಳಲ್ಲಿ ಎರಡು ಮೀಟರ್ ಉದ್ದ ಬೆಳೆಯುತ್ತವೆ. ಜೊತೆಗೆ ಇವುಗಳು ಮೂರು ವರ್ಷ ವಯಸ್ಸಿನಲ್ಲಿ ಲೈಂಗಿಕ ಪ್ರಬುದ್ಧತೆಯನ್ನು ಪಡೆಯುತ್ತವೆ. ಭಾರತದಲ್ಲಿ ನಾಗರಹಾವನ್ನು ಪೂಜನೀಯವೆಂದು ಪರಿಗಣಿಸಲಾಗಿದೆ. ನಾಗರ ಪಂಚಮಿ ಮತ್ತು ಅನಂತ ಚತುರ್ದಶಿಗಳಂದು ನಾಗರಹಾವಿನ ಪೂಜೆಯನ್ನು ನಡೆಸಲಾಗುತ್ತದೆ. ಹಿಂದೂ ಧರ್ಮದಲ್ಲಿ ನಾಗರಹಾವನ್ನು ದೇವತೆಯೆಂದು ಪರಿಗಣಿಸಲಾಗುತ್ತದೆ.